Hi, Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಿ. ಸೊ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಪ್ರಕಟಣೆಯನ್ನು ಮಾಹಿತಿಯನ್ನು ಕೊಟ್ಟಿದ್ದರು. ಫೋರ್ತ್ ರೌಂಡ್ ಬಳಿಕ ಒಂದು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿದರು. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಅಂದರೆ ಬೇಕಾ ಏನು ಸುಮ್ಮನೆ ಬಿಟ್ಟಂಗೆ ಕಾಣಿಸ್ತಾ ಇತ್ತು. ಸೀಟ್ ಮೆಟ್ರಿಕ್ಸಲ್ಲಿ ಎಲ್ಲ 0 0 ಇದ್ವು. ಸೊ ಆ ಸೀಟ್ ಮೆಟ್ರಿಕ್ಸ್ನ ಯಾಕೆ ಬಿಟ್ಟರು ಅಂತಲೇ ಗೊತ್ತಿಲ್ಲ. ಅದರಲ್ಲಿ ಒಂದು ಪ್ರಕಟಣೆಯನ್ನು ಹೊರಡಿಸಿದಾಗ ಅದರಲ್ಲೇ ಮಾಹಿತಿಯನ್ನು ಕೊಟ್ಟಿದ್ದರು. ಫೆಬ್ರವರಿ 12, 2024ರಂದು ಪರಿಷ್ಕೃತ ಸೀಟ್ ಮೆಟ್ರಿಕ್ಸನ್ನು ಪ್ರಕಟಿಸಲಾಗ್ತದೆ ಇಲಾಖಾ ವೆಬ್ಸೈಟ್ನಲ್ಲಿ ಅಂತ. ಸೊ ಹಾಗಾಗಿ ಫೆಬ್ರವರಿ 12ನೇ ತಾರೀಕು ಯಾವತ್ತು ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತೀರಿ, ಸೀಟ್ ಮೆಟ್ರಿಕ್ಸ್ ಬಂತಾ ಇಲ್ವಾ ಅಂತ. ಬೆಳಿಗ್ಗಿಂದ ಸಾಕಷ್ಟು ಪ್ರಶ್ನೆಗಳು ಎಲ್ಲ ಕಡೆನೂ ಬರ್ತಾ ಇದ್ವಿ, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಎಲ್ಲ ಕಡೆನೂ ಕಮೆಂಟಲ್ಲೂ. ಇದೀಗ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಯಾವಾಗ ಏನು ಎತ್ತ ಅಂತಲೂ ಕೂಡ ಕೇಳ್ತೀರ. ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. ಕಂಪ್ಲೀಟ್ ಆಗಿ ವಿದ್ಯಾರ್ಥಿಗಳಿಗೆ ಒಂದು ಪ್ರೋಸೆಸ್ ಮುಗಿಯೋ ತನಕ ಎಲ್ಲ ಸುದ್ದಿಗಳು A to Z ಮಾಹಿತಿ ನಮ್ಮ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ಅದಕ್ಕೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಇವರು description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಹಾಗೆ ಈ ಒಂದು ಸೀಟ್ ಮ್ಯಾಟ್ರಿಕ್ಸ್ಗಳನ್ನ ಕೂಡ ಅಪ್ಲೋಡ್ ಮಾಡಿರುತ್ತೆ. ವಿದ್ಯಾರ್ಥಿಗಳು ವೆಬ್ಸೈಟ್ಗೆ ಸರ್ವರ್ ಸಮಸ್ಯೆಗಳಾಗ್ಬೋದು ಅಂತ ಹೇಳ್ತಾ ಅಲ್ಲೇ ಕೂಡ ಆರಾಮಾಗಿ ನೋಡ್ಕೋಬೋದು. ಎಲ್ಲ ಒಂದು ರೌಂಡ್ಗಳ ಸೀಟ್ ಮ್ಯಾಟ್ರಿಕ್ಸ್ ಆಗಿರ್ಬೋದು, ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಿಂದ ಯಾರು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ, ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡೋದ್ರ ಮುಖಾಂತರ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ, ಒಂದು ಲೈಕ್ ಮಾಡೋದ್ರ ಮುಖಾಂತರ ನೀವು ವಿಡಿಯೋ ನೋಡಿ. ಮುಂದಿನ ದಿನದಲ್ಲಿ ಆಪ್ಷನ್ ಎಂಟ್ರಿ ಬಗ್ಗೆ ಕೂಡ ಮಾಹಿತಿನ ಕೊಡ್ತಾ ಇರ್ತೇವೆ. ಇದೀಗ ಸೀಟ್ ಮ್ಯಾಟ್ರಿಕ್ಸ್ ಬಗ್ಗೆ ಮಾಹಿತಿಯನ್ನು ತಿಳಿಸುವಂತಂದರೆ, ಫೆಬ್ರವರಿ 7ನೇ ತಾರೀಕು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ವಿದ್ಯಾರ್ಥಿಗಳಿಗೆ ಪ್ರಕಟ ಮಾಡಿದ್ರು. ಆ ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರ ಸೊ 0 0ನೇ ಬಂದ್ಬಿಟ್ಟಿದ್ದು. ಸೊ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ರು ಫೆಬ್ರವರಿ 12ಕ್ಕೆ ಪ್ರಕಟ ಮಾಡ್ತೀವಿ ಅಂತ. ಸೊ ಅದನ್ನು ಯಾವ ಬೇಸ್ ಮೇಲೆ ಕೊಟ್ಟಿದ್ರು ಅಂದರೆ, ನಾಲ್ಕನೇ ರೌಂಡ್ನ ಬಳಿಕ ಅಲಾಟ್ ಆದಂಥ ಸೀಟ್ಗಳ ಪೈಕಿ ಯಾವ ಕಾಲೇಜುಗಳು ಅಲರ್ಟ್ ಆಗಿಲ್ಲ, ಎಷ್ಟು ಸೀಟ್ಗಳು ಆ ಒಂದು ಏನೋ ಲಿಸ್ಟ್ಗೆ ಸೇರ್ಕೊಂಡಿಲ್ಲ. ಸೊ ಲಿಸ್ಟನ್ನು ಪ್ರಕಟ ಮಾಡಿದ್ರಲ್ಲ, ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ಸ್ಗಳು ಉಳಿದಿದೆ, ಯಾವೆಲ್ಲ ವಿದ್ಯಾರ್ಥಿಗಳು ಯಾವೆಲ್ಲ ಕಾಲೇಜುಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಸೊ ಕಾಲೇಜ್ ಸೆಲೆಕ್ಟ್ ಮಾಡಿದ್ರು ಕೂಡ ಆ ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಇದೆ, ಈ ಒಂದು ಬೇಸ್ ಮೇಲೆ ಅವರು ಬಿಟ್ಟಿದ್ರು. ಸೊ ಪರಿಷ್ಕೃತ ಸೀಟ್ ಮ್ಯಾಟ್ರಿಕ್ಸನ್ನು ಈಗ ಫೋರ್ತ್ ರೌಂಡಲ್ಲಿ ಸೀಟ್ ಅಲಾಟ್ ಆದಂಥ ಎಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗೋದಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಿಲ್ಲ. ಈ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ, ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಅಡ್ಮಿಷನ್ ಆಗಿದ್ದಾರೆ, ಇದರ ಬೇಸ್ ಮೇಲೆ ಇಲಾಖೆಯಿಂದ ಡಾಟಾ ಎಲ್ಲ ಪಡ್ಕೊಂಡು ಇವಾಗ ಫೈನಲಿ ಫೋರ್ತ್ ರೌಂಡ್ನ ಬಳಿಕ ಫಿಫ್ತ್ ರೌಂಡ್ಗೆ ಇರುವಂತಹ ಸೀಟ್ ಮೆಟ್ರಿಕ್ಸ್, ಪರಿಷ್ಕೃತ ಸೀಟ್ ಮೆಟ್ರಿಕ್ಸನ್ನು, ರಿವೈಸ್ಡ್ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿರುವಂಥದ್ದು. ಇದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೀಟ್ಗಳಂತೂ ಉಳಿದಿದೆ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತೀರಿ ಸೀಟೇ ಇಲ್ಲ, 0 0 ಅಂತಿದೆ, ಬ್ಯಾಂಗ್ಳೂರಲ್ಲಿ ಕೂಡ 0 0 ಅಂತಿದೆ, ಇನ್ನು ಎಲ್ಲಿ ಕಾಲೇಜ್ಗಳ ಹಾಕೋದಾಗಾರೆ, ಬ್ಯಾಂಗ್ಳೂರಲ್ಲಿ ಅಷ್ಟು Colleges ಇದ್ದು ಅಲ್ಲಿ 0 0 ಅಂತ ತೋರಿಸ್ತಿದೆ, ಕೆಲವೊಂದು ಮಾತ್ರ ಇದ್ದಾವೆ, ಹಾಗೆ ಹೀಗೆ ಅಂತೆಲ್ಲ ಕೇಳ್ತಿದ್ರಿ. ಇದೀಗ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಅನ್ನು ನಿಮಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಆರ್ಟ್ಸ್ನ ಒಂದು ಸೀಟ್ ಮೆಟ್ರಿಕ್ಸ್ ಅನ್ನು ನೋಡ್ತಾ ಇರ್ಬೋದಾಗಿರುತ್ತೆ. ಸೊ ಬ್ಯಾಂಗ್ಳೂರ್ ಡಿಸ್ಟಿಕ್ ಅರ್ಬನ್ ಮೊದಲೇ ಕೊಟ್ಟಿರ್ತಾರೆ, ಅಲ್ಲಿ ನೋಡ್ಬೋದಾಗಿರುತ್ತೆ. 3 4 2 ಈ ಥರ ಎಲ್ಲ ಕೊಟ್ಟಿರ್ತಾರೆ. ವಿದ್ಯಾರ್ಥಿಗಳಿಗೆ 5 ತನಕ ಸೀಟ್ಸ್ಗಳಿರುವಂಥದ್ದು. ಆರ್ಟ್ಸ್ಗಿಂತ ಸೈನ್ಸಲ್ಲಿ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಜಾಸ್ತಿ 7 8 ತನಕ ಸೀಟ್ಸ್ಗಳಿದ್ದಾವೆ ಬ್ಯಾಂಗ್ಳೂರಲ್ಲಿ, ಅದು ನೋಡ್ಕೋಬೋದಾಗಿರುತ್ತೆ. ಮತ್ತು ಹಂಗೆ ಬೇರೆ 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 ಡಿಸ್ಟಿಕ್ನ ಸ್ಕ್ರಾಲ್ ಮಾಡೋಣ ಪಕ್ಷದಲ್ಲಿ ದಾವಣಗೆರೆಯಲ್ಲಿ ಕೆಲವೊಂದು 2 1 ಈ ಥರ ಸೀಟ್ಸ್ಗಳಿರುವಂಥದ್ದು. ಶಿವಮೊಗ್ಗದಲ್ಲಿ 1 1 ಸೀಟ್ಸ್ಗಳಿರುವಂಥದ್ದು, 2 ಸೀಟು ಎಲ್ಲೂ ಶಿವಮೊಗ್ಗದಲ್ಲಿ ಕಾಣಿಸ್ತಾನೆ ಇಲ್ಲ. ನಂತರದಲ್ಲಿ ತುಮಕೂರಲ್ಲೂ ಕೂಡ 4 5 ಈ ಥರ ಕೆಲವೊಂದು ಸೀಟ್ಸ್ಗಳು ಕಾಣಿಸ್ತಾ ಇದ್ದಾವೆ. ನಂತರದಲ್ಲಿ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಈ ಥರ ಡಿಸ್ಟಿಕ್ಸಲ್ಲೂ ಕೂಡ 1 2 ಇಷ್ಟಲ್ಲೇ ಸೀಟ್ಸ್ಗಳಿರುವಂಥದ್ದು. ಮತ್ತು ಉತ್ತರ Karnataka ಸೈಡ್ ಅಂತ ನಾವು ಸ್ಕ್ರಾಲ್ ಮಾಡಿದ್ರೆ ಹಂಗೆ ಕೆಳಗಡೆ ಸ್ವಲ್ಪ ಸೊ ಅಲ್ಲಿ ಧಾರವಾಡಲ್ಲಿ 0 0 ಅಂತಲೇ ನೋಡ್ಬೋದಾಗಿರುವಂಥದ್ದು ಸೀಟ್ಸ್ಗಳನ್ನು. ಹೆವಿ 1 2 ಸೀಟ್ ಅಷ್ಟೇ ಕಾಣಿಸ್ತಾ ಇರುವಂಥದ್ದು. ಮತ್ತು ಗದಗಲಾಗಿರ್ಬೋದು, ಹಾವೇರಿಲಾಗಿರ್ಬೋದು, ಬೇರೆ ಬೇರೆ ಒಂದು ಡಿಸ್ಟಿಕ್, ಉತ್ತರ ಕನ್ನಡ ಎಲ್ಲ ಕಡೆನೂ 1 2 ಸೀಟ್ಸ್ ಇಷ್ಟೇ ಇದ್ದಾವೆ. ನಿಮ್ಮ ಡಿಸ್ಟಿಕಲ್ಲೂ ಕೂಡ 1 2 ಸೀಟ್ ಅಷ್ಟೇ ಇರ್ತವೆ. ಈಗ ಸೈನ್ಸ್ ಕಡೆಗೂ ಹೋಗ್ಬಿಡ ನಂಗೆ.
ಸೈನ್ಸ್ ಕಡೆಯಲ್ಲಿ ನೋಡುವಂಥದ್ರೆ ವಿದ್ಯಾರ್ಥಿಗಳಿಗೆ ಬ್ಯಾಂಗ್ಳೂರಲ್ಲೂ ಕೂಡ ಕೆಲವೊಂದು ಸೀಟ್ಸ್ಗಳನ್ನು ಕಾಣಿಸ್ತಾ ಇರಬಹುದಾಗಿರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಸೈನ್ಸ್ಗೆ ಜಾಸ್ತಿ ಸೀಟ್ಸ್ ಉಳಿದಿದ್ದಾವೆ, ಇನ್ನು 8, 7, 10 ತನಕ ಸೀಟ್ಸ್ಗಳು ಉಳಿದಿವೆ. ಸೊ ಹಾಗೆ ಬೇರೆ ಬೇರೆ ಒಂದು ಡಿಸ್ಟಿಕ್ಗೆ ಹೋದಂಥ ಪಕ್ಷದಲ್ಲಿ ಚಿತ್ರದುರ್ಗ ಥರ ನೋಡಿದಾಗ 1, 2, 3, 4, 5 ಕೆಲವೊಂದು ಅಷ್ಟೇ ಇರುವಂಥದ್ದು, ಜಾಸ್ತಿ 5 ಸೀಟ್ ತನಕನೂ ಇಲ್ಲ. ಸೊ ಹಾಗೆ ನಂತರದಲ್ಲಿ ಶಿವಮೊಗ್ಗ, ಕೋಲಾರ ಕಡೆ ಎಲ್ಲ ನೋಡಿದಂಥ ಪಕ್ಷದಲ್ಲಿ ಶಿವಮೊಗ್ಗದಲ್ಲಂತೂ 1, 2 ಸೀಟ್ ಇಷ್ಟರಲ್ಲೇ ಉಳಿದಿರುವಂಥದ್ದು, ಜಾಸ್ತಿ ಸೀಟ್ಸ್ ಅಂತೂ ಉಳಿದಿಲ್ಲ. ಸೊ ಹಾಗೆ ಉತ್ತರ Karnataka ಸೈಡ್ ಆ ಸೈಡ್ ಹೋದಾಗ ಬಿಜಾಪುರದಲ್ಲಿ 1, 2 ಸೀಟ್ ಇಷ್ಟಿಷ್ಟೇ ಉಳಿದಿರುವಂಥದ್ದು. ಸೊ ಜಾಸ್ತಿ ಸೀಟ್ಗಳು ಧಾರವಾಡದಲ್ಲಂತೂ ಸೈನ್ಸಲ್ಲೂ ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿರುವಂಥದ್ದು, ಒಂದೊಂದು ಸೀಟ್ ಇಷ್ಟರಲ್ಲೇ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲ ಸೀಟ್ಸ್ಗಳು ಕೂಡ ಫೈನಲ್ ರೌಂಡ್ ಫಿಫ್ತ್ ರೌಂಡ್ ಆಗಿರೋದ್ರಿಂದ ಸೀಟ್ಗಳಂತೂ ಫುಲ್ ಆಗ್ತಾ ಬರ್ತಿದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ನಾವು ಆಪ್ಷನ್ ಎಂಟ್ರಿನ ನಿಮಗೆ ಯಾವ ಥರ ಮಾಡಬೇಕು ಏನೈತೆ ಅಂತೆಲ್ಲ ಮಾಹಿತಿನ ಕೊಡ್ತೇವೆ. ಬಟ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಈ ವರ್ಷ ನೀವು B.Ed ಮಾಡಲೇಬೇಕು ಅನ್ನಂತಿದ್ರೆ ಎಲ್ಲಿ ಸೀಟ್ ಸಿಕ್ಕರು ಕೂಡ ಎಂಟೈರ್ Karnataka ಸೀಟ್ಸ್ ಎಲ್ಲಿರುತ್ತಲ್ಲ ಅಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಿರುತ್ತೆ. ಆ ಕಾಲೇಜ್ಗೆ ನೀವು ಹಾಸ್ಟೆಲ್ PGನ ಮಾಡ್ಕೊಂಡು ಹೋಗೋಕೆ ರೆಡಿ ಇದ್ದರೆ ಮಾತ್ರ ಈ ವರ್ಷ ನಿಮಗೆ ಸೀಟ್ ಸಿಗುವಂಥದ್ದು ಇರುತ್ತೆ. ಗೌರ್ಮೆಂಟ್ ಸೀಟು, ಪ್ರೈವೇಟ್ ಸೀಟ್ಗಳು ಕೂಡ ಆಲ್ಮೋಸ್ಟ್ ಫುಲ್ ಆಗಿದ್ದಾವೆ. ನಿಮಗೆ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಕೆಲವೊಂದು ಸೀಟ್ಸ್ಗಳಿದಾವಲ್ಲ, ನೀವು ಬ್ಯಾಂಗ್ಳೂರಿಗೆ ಅಪ್ಲಿಕೇಶನ್ ಹಾಕಿದಂಥ ಪಕ್ಷದಲ್ಲಿ ಆ ಸೀಟ್ಗಳನ್ನು ನಿಮಗೆ ಸಿಗುವಂಥ ಸಾಧ್ಯತೆಗಳಿರುತ್ತೆ. ಬಟ್ ಅದಕ್ಕೂ ಕಾಂಪಿಟೇಷನ್ ಬರ್ತವೆ ವಿದ್ಯಾರ್ಥಿಗಳಿಗೆ. ಬಟ್ ನಿಮಗೆ ಬ್ಯಾಂಗ್ಳೂರಿಗೆ ಹೋಗೋಕೆ ರೆಡಿ ಇದ್ದೀರಾ ಅಂದರೆ ಬೇರೆ ಬೇರೆ ಡಿಸ್ಟ್ರಿಕ್ಸ್ ಅವರು ಹಾಸ್ಟೆಲ್ ಏನೋ PGನೋ ಮಾಡ್ಕೊತೀವಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಈ ವರ್ಷನೇ B.Ed ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸ್ ಇರುತ್ತೆ. ಬಿಟ್ಟರೆ ಇಲ್ಲ ನಾನು ನಮ್ಮ ಡಿಸ್ಟಿಕಲ್ಲೇ B.Ed ಮಾಡಬೇಕು ಅಂದರೆ ಸೀಟ್ ಮ್ಯಾಟ್ರಿಕ್ಸ್ ನೋಡ್ಕೋಬೋದಾಗಿರುತ್ತೆ. ನೀವು ಅದೇ ಕಾಲೇಜ್ ಆಗ್ತೀರಾ, ಅದೇ ಕಾಲೇಜ್ ಅಂದರೆ ಮತ್ತೆ ಮತ್ತೆ ಸ್ಟಾರ್ ಮಾರ್ಕ್ಸ್ಗಳನ್ನೇ ಪಡ್ಕೊತಿರ್ತೀರಾ, ನೆಕ್ಸ್ಟ್ ಇಯರ್ಗೆ ಟ್ರೈ ಮಾಡಬೇಕಿರುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ updates information Kannada Veda YouTube channel ಬರ್ತಾ ಇರುತ್ತೆ. ಏನೇ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದರೆ ಅದಕ್ಕೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ನೀವು ಕೂಡ ಟೆಲಿಗ್ರಾಮಲ್ಲಿ ನಾವು ಸೀಟ್ ಮ್ಯಾಟ್ರಿಕ್ಸ್ ಅಪ್ಲೋಡ್ ಮಾಡಿರ್ತೀವಿ, ಆರಾಮಾಗಿ ಕೂತ್ಕೊಂಡು ವೀಕ್ಷಣೆ ಮಾಡಿ. ಆಪ್ಷನ್ ಎಂಟ್ರಿ ಬಗ್ಗೆ ಮುಂದಿನ ವೀಡಿಯೋಸ್ ಎಲ್ಲ ಬರುತ್ತೆ. ಆಪ್ಷನ್ ಎಂಟ್ರಿನ ವಿದ್ಯಾರ್ಥಿಗಳು ಏನನ್ನು ಗಮನದಲ್ಲಿ ಇಟ್ಕೋಬೇಕು ಅಂದ್ರೆ ಕೂಡ ವಿಡಿಯೋ ಮಾಡಿದ್ದು ಅದನ್ನು ಕೂಡ ವಿಡಿಯೋ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.